ಸರ್, ಅದು ಜನ್ರೇಷನ್ಗೂ ಜನ್ರೇಷನ್ಗೂ ಈ ಸಂಸ್ಕಾರ ಬರ್ತಾ ಇದೆಯಲ್ಲ ಮತ್ತು ಕಲೆ ಹಾಗೇ ಟ್ರಾನ್ಸ್ಫರ್ ಆಗ್ತಾ ಇದೆಯಲ್ಲ, ಅದು ಅದ್ಭುತ ನಿಜವಾಗ್ಲೂ.
ಖುಷಿ.
ಅದ್ರ ಬ ಅದು ಅದನ್ನು ನಿಜವಾಗ್ಲೂ ಕೂಡ ನೀವು ನೆನಪು, ನೀವು ಹೇಳಿದ ಹೆಸರುಗಳೆಲ್ಲ ಹಿಂಗೆ ನೋಡಿದ ತಕ್ಷಣ ಒಂದ್ಸರಿ ವಾವ್ ಅನ್ಸ್ಬಿಡುತ್ತೆ.
ಹೌದು, ಖಂಡಿತವಾಗ್ಲು ಖಂಡಿತವಾಗ್ಲು ಖಂಡಿತವಾಗ್ಲು.
ಆ ಥರದ ಕುಟುಂಬ ನಿಮ್ಮದು. ಸರ್, ನಿಮ್ಮ ಜರ್ನಿನಲ್ಲಿ ಈ ವಾರ್ತಾ ವಾಚನ, ಬೆಂಗಳೂರು ದೂರ್ಶ ದೂರದರ್ಶನ ಇದ್ದದ್ದೇ ಒಂದು ಅವಾಗ, ಬ್ಲ್ಯಾಕ್ ಆ್ಯಂಡ್ ವೈಟ್ ಯುಗದಿಂದ ಕಲರ್ ಯುಗಕ್ಕೆ ಹೊರಡಿದ್ದು, ಬೇರೆ ಬೇರೆ ಪ್ರೈವೇಟ್ ಚಾನಲ್ಗಳು ಬರುವುದಕ್ಕೆ ಮುಂಚೆ ಹೇಗಿತ್ತು ಸರ್ ಒಂದು ಟಿ ಟೆಲಿವಿಷನ್, ನಿಮ್ಮ ವಾರ್ತೆ ಓದುವುದು, ನಿರೂಪಣೆ ಮಾಡುವುದು ಹೇಗಿತ್ತು ಸರ್?
ಹ್ಞೂ ಏ ಅದ್ಭುತ ಅದು. ಅದು ನಾನೇ ಅದಕ್ಕೆ ಅರ್ಹ, ನನ್ನ ಅರ್ಹತೆ ಮೇಲೆ ನನಗದು ಸಿಕ್ಕಿದೆ. ಎಲ್ಲ ಸುಳ್ಳು.
ಮತ್ತೆ
ನಮಗದು ಸಿಕ್ಕಿರೋದು ನಮ್ಮ ಜೀವನದ ಅದೃಷ್ಟ. ನಮ್ಮಷ್ಟೇ ಪ್ರತಿಭೆ ಇರೋ ಸುಮಾರು ಜನ ಇದ್ದರು, ನಮಗೆ ಹೇಗೆ ಸಿಕ್ತು, ನಾವು ಹೇಗೆ ಅದರ ಒಳಗಡೆ ಬಂದ್ಬಿಟ್ವಿ, ಅದಕ್ಕೆ ನಿಜವಾಗ್ಲೂ ನಾವು ಅದೃಷ್ಟ ಮಾಡಿದ್ವಿ ಅಂತ ಹೇಳ್ಕೋಬೇಕು. ಹತ್ತು ಜನ ಇದ್ದರೆ ಅದರಲ್ಲಿ ಇಬ್ಬರಿಗೆ ಸಿಕ್ಕಿರ್ಬೋದು, ಇನ್ನು ಎಂಟು ಜನ ನಮ್ಮಷ್ಟೇ ಪ್ರತಿಭೆ ಇದ್ದರೂ ಕೂಡ ಅವ್ರಿಗೆ ಸಿಕ್ಕಿಲ್ಲ. ಆ ಇಬ್ಬರಲ್ಲಿ ನಾವು ನಾನು ಒಬ್ಬ ಆದ್ನಲ್ಲ ಅನ್ನೋ ಸಂತೋಷ. ಇಬ್ಬರು ಅಂದರೆ ಹೀಗೆ ಹಲವಾರು ಮಂದಿಗಳಲ್ಲಿ ಅವಕಾಶ ಸಿಕ್ಕವರಲ್ಲಿ ನಾನು ಒಬ್ಬ ಆದ್ನಲ್ಲ ಅಂತ. ನನಗೆ ಹೇಳಿದ್ನಲ್ಲ ಸರ್, ಇದು ಈ ಆಕಾಶವಾಣಿ ನಾಟಕಗಳು ಮಾಡ್ತಿದ್ದೆ.
ನಾಟಕಗಳು.
ಅದಾದಮೇಲೆ ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ನಾನು ಆಡಿಷನ್ಗೆ ಹಾಕ್ಕೊಂಡೆ.
ಹಾಂ ಹಾಂ
ಅದಕ್ಕೆ ಮುಂಚೆ ಚೈಲ್ಡ್ ಆರ್ಟಿಸ್ಟು ಸುಮಾರು ನಾಟಕಗಳಲ್ಲಿ ನಾನು ಬಾಲನಟನಾಗಿ, ನನ್ನ ಜೊತೆ ಅಪರ್ಣಾ ಅವರು ಕೂಡ ಹಲವಾರು ನಾಟಕಗಳಲ್ಲಿ ಬಾಲನಟಿಯಾಗಿ ಪಾತ್ರ ಮಾಡಿದ್ದಾರೆ.
ಓಕೆ, ಪಾತ್ರ ಮಾಡಿದ್ರಿ. ಹಾಂ,
ನಾವು ಜೊತೆ ಜೊತೆಯಲ್ಲೇ ಬೆಳೆದವರು, ಸುಮಾರು ಕಾರ್ಯಕ್ರಮಗಳಲ್ಲಿ ನಾಟಕಗಳಲ್ಲಿ ಒಟ್ಟೊಟ್ಟಿಗೆ ಮಾಡಿದ್ವಿ. ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ನಾನು ಆಡಿಷನ್ಗೆ ಹಾಕ್ಕೊಂಡೆ ಇಂಡಿವಿಜುವಲ್ ಆಗಿ ಆಕಾಶವಾಣಿಲಿ. ಸೆಲೆಕ್ಟ್ ಆಗಿಬಿಟ್ಟೆ.
ಓಕೆ.
ಸೆಲೆಕ್ಟ್ ಆದಮೇಲೆ ಸೆವೆಂಟಿ ಸಿಕ್ಸಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ನಲವತ್ತೊಂಬತ್ತು ವರ್ಷ ಆಯಿತು. ಇವತ್ತಿಗೂ ಈಗ ಒಂದು ಸ್ವಲ್ಪ ನಾ ಆಗಂತೂ ವಾರಕ್ಕೆ ಎರಡು ನಾಟಕ ಹೋಗ್ತಾನೆ ಇತ್ತು. ಸೋಮವಾರ ಒಂದು, ಗುರುವಾರ ಒಂದು, ಗುರುವಾರ ನ್ಯಾಷನಲ್ ಪ್ಲೇ. ಒಂದು ಒಂದು ತಿಂಗಳಾಗಿರೋದು, ಮೂರು ತಿಂಗಳು ಗ್ಯಾಪಲ್ಲಿ ಕರಿಬೇಕು ಅಂತ ಇದೆ, ಕ್ಲೋಸ್ ಬುಕ್ಕಿಂಗ್ ಆಗಬಾರ್ದು ಅಂತ. ಆದರೂ ನಿನ್ನ ನೀನೇ ಮಾಡಬೇಕು ಈ ಪಾತ್ರ, ನಮಗೆ ಬೇರೆ ವಿಧಿ ಇಲ್ಲ, ನಿನ್ನನ್ನು ಕರೀಲೇಬೇಕು. ಸೊ ಪರ್ಮಿಷನ್ ತೊಗೊಂಡು, ಕ್ಲೋಸ್ ಬುಕ್ಕಿಂಗಿಗೆ ಪರ್ಮಿಷನ್ ತೊಗೊಂಡು ನಾನು ಬುಕ್ ಮಾಡ್ಕೊಂಡಿದ್ದೀನಿ, ನೀನು ಬರಬೇಕು ಅಂತ ನಮ್ಮನ್ನು ಕೇಳಿ ಡೇಟ್ ತೊಗೊಂಡು ನಾವು ಅಂದರೆ ನಮ್ಮನ್ನು ಬುಕ್ ಮಾಡೋರು. ಸೊ ಅಷ್ಟು ಒಳ್ಳೊಳ್ಳೆಯ ನಾಟಕಗಳನ್ನು, ಹೌದು, ಅಷ್ಟು ಒಳ್ಳೊಳ್ಳೆಯ ನಾಟಕಗಳನ್ನು ಆಕಾಶವಾಣಿಯಲ್ಲಿ ನಾನು ಮಾಡಿದ್ದೀನಿ.
ಸೊ ಸಖತ್ ಡಿಮ್ಯಾಂಡ್ ಇಲ್ತೀರಿ ಆಗ ನಿಮ್ಮ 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 ಹಾಂ,
ಹಲವು ಹೇಳ್ತಾ ಹೋದರೆ ಡಾಕ್ಟರ್ ಎಚ್ ಕೆ ರಂಗನಾಥಿಂದ ತುಂಬ ಒಳ್ಳೊಳ್ಳೆಯ ಯಮುನಾ ಮೂರ್ತಿಯವರ ಡೈರೆಕ್ಷನ್ನು, ಎಚ್ ಎಸ್ ಪಾರ್ವತಿಯವರ ಡೈರೆಕ್ಷನ್ನು, ಹೀಗೆ ಸುಮಾರು ಜನ. ಅದರಲ್ಲಿ ನಾನು ತುಂಬ ಕಲ್ತಿದ್ದು, ತುಂಬ ಒಡನಾಟ ಡಾಕ್ಟರ್ ವಸಂತ್ ಕೌಲಿ ಅಂತ ಕೇಳಿರ್ಬೇಕು ನೀವು.
ಹೌದು ಸರ್.
ಪ್ರತಿಭೆ ಅಂದರೆ ಪ್ರತಿಭೆಯ ಒಂದು ಪರ್ವತ ಅವರು. ಅವರು ಏನು, ಅವರು English M A, Sanskrit M A, Kannada M A, Hindi M A, ನಾಲ್ಕು ಭಾಷೆಗಳಲ್ಲಿ ಎಮ್ ಎ ಮಾಡಿದರು. ಬಾಂಬೆನಲ್ಲಿ ಇಂಗ್ಲೀಷ್ ಲೆಕ್ಚರರ್ ಆಗಿ, ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಂಥವ್ರು. ಹಿಂದೂಸ್ತಾನಿ ಗಾಯನದಲ್ಲಿ ತುಂಬ ದೊಡ್ಡ ವಿದ್ವತ್ತು ಪಡೆದಿದ್ದಂಥ, ಸಾಧನೆ ಮಾಡಿದಂತಹ ಹಿಂದೂಸ್ತಾನಿ ಗಾಯಕರು ವಸಂತ ಕೌಲಿ. ಸೊ ಅವರ ಒಡನಾಟದಲ್ಲಿ ಸುಮಾರು ಅವರು ವಸಂತ ಕೌಲಿ ನಾಟಕ ಅಂದರೆ ನಮಗೊಂದು ಪಾತ್ರ ಇರೋದು, ಅಲ್ಲಿ ಕಲಿತೆ ಸರ್ ನಾನು. ಆಕಾಶವಾಣಿ ನಮಗೆ ಇನ್ನೊಂದು ಮಾಡ್ಯುಲೇಷನ್ ಅಂತ ಏನಂತಾರಲ್ಲ ಅದು ಅದೊಂದು ರೂಮ್ ಮಾಡಿದ್ದೊಂದು ಮಾಡ್ಯುಲೇಷನ್ಸು, ಯಾವ ಸಂದರ್ಭದಲ್ಲಿ ಹೇಗೆ ಎಲ್ಲಿ ಧ್ವನಿ ಏರಿಸಬೇಕು, ಎಲ್ಲಿ ಧ್ವನಿ ಇಳಿಸ್ಬೇಕು, ಆ ದುಗುಡ ಅಂದರೆ ಏನು, ಹರ್ಷ ಅಂದ್ರೇನು, ಸಂತೋಷದಲ್ಲಿ ಹೇಗೆ, ಈ ರೀತಿಯ ಎಲ್ಲ ಇದನ್ನು ಆಕಾಶವಾಣಿ ನಾಟಕಗಳ ಮುಖಾಂತರ ಧ್ವನಿ ಕೌಶಲ್ಯ ಸಂಪೂರ್ಣ ನಾನು ಗಳಿಸ್ಕೊಂಡಿದ್ದು ಆಕಾಶವಾಣಿ ಅಂತ ಹೇಳಬೇಕು.
ಗುರು ಮಾಡುತ್ತೆ. ಹಾಂ ಹಾಂ ಧ್ವನಿ ಕೌಶಲ್ಯ.
ಹಾಗಾಗಿ ಆಕಾಶವಾಣಿ ಬಗ್ಗೆ ಈಗಲೂ ನಾನು ಆಕಾಶವಾಣಿ ಮುಂದೆ ಹೋದಾಗ, ಅಂದರೆ ಆ ರೋಡಲ್ಲಿ ರಾಜ್ಭವನ್ ರಸ್ತೆಯಲ್ಲಿ ಹೋದಾಗ ನಾನು ಮ ಕಲಾದೇವತಾಭ್ಯೋ ನಮಃ ಅಂತೀನಿ ಒಂದ್ಸಲಿ ಮನಸ್ಸಲ್ಲಿ.
ಇಲ್ಲ, ನಾನು ನಮಸ್ಕಾರ ಮಾಡ್ಕೋತೀನಿ, ನನ್ನ ತವ್ರ ಮನೆ ಅದು, ನಾನು ಶುರು ಮಾಡಿದ್ದು ಅಲ್ಲಿಂದ.
ಹ್ಞೂ, ನಮಸ್ಕಾರ. ಹೌದು, ಆಕಾಶವಾಣಿಯಿಂದ ಅಲ್ವಾ, ಆ ಫೀಲ್ ಮರೆಯೋಕ್ಕೆ ಆಗಲ್ಲ.
ಇವತ್ತಿಗೂ ಫೀಲ್ ಇದೆ ಸರ್.
ಆಕಾಶವಾಣಿಲಿ ತುಂಬ ಕಲ್ತ್ವಿ. ಆಮೇಲೆ ಸ್ಕೂಲಲ್ಲೇ ನಾಟಕಗಳಲ್ಲಿ ನಾನು ಸೇರಿಕೊಂಡು ನನ್ನ ರಂಗ ಚಟುವಟಿಕೆಗಳು ಶುರು ಆಯಿತು. ಆಮೇಲೆ ಎಮ್ ಇ ಎಸ್ ಕಾಲೇಜು ಓದಿದ್ದು. M E S college Bangalore, ಹೌದು, ಬ್ಯಾಂಗ್ಳೂರು ಸೌತಲ್ಲಿ ನ್ಯಾಷನಲ್ ಕಾಲೇಜು ಎಷ್ಟು ಪ್ರಸಿದ್ಧಿ ಪಡೆದಿತ್ತು ನಾಟಕಗಳಿಗೆ, ಅಷ್ಟೇ ಪ್ರಸಿದ್ಧಿಯನ್ನು ಇಲ್ಲಿ ಅಲ್ಲಿ ನರಸಿಂಹಯ್ಯನವರು, ಇಲ್ಲಿ ಎಂ ಪಿ ಎಸ್ ಶಾಸ್ತ್ರಿಗಳು ಸ್ವತಃ ಒಂದು ಇಂಟ್ರೆಸ್ಟ್ ತಗೊಂಡು ಕಲಾ ತಂಡ ಚೆನ್ನಾಗಿ ಕಟ್ಟಿದ್ರು, ಪ್ರೋತ್ಸಾಹ ಮಾಡ್ತಿದ್ರು, ಒಳ್ಳೆ ಟ್ರೂಪ್ ಇತ್ತು.
ಹಾಂ, Malleshwaram, ಕರೆಕ್ಟ್. ಹ್ಞೂ
ಸೊ ಆ ಟ್ರೂಪ್ ಮುಖಾಂತರ ನಾಟಕಗಳಲ್ಲಿ, ಕಾಲೇಜ್ ನಾಟಕಗಳಲ್ಲಿ ನಾನು ಭಾಗಿಯಾಗ್ತಿದ್ದೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಾಟಕ ಅಕಾಡೆಮಿ, ಕರ್ನಾಟಕ ನಾಟಕ ಅಟ ಅಕಾಡೆಮಿ ಆದ್ಯ ರಂಗಾಚಾರ್ಯರು ಅಂದರೆ ನಮ್ಮ ಶ್ರೀರಂಗರು, ಅವರ ಅಧ್ಯಕ್ಷತೆಯಲ್ಲಿ ಒಂದು ಟೀಮ್ ಮಾಡಿತ್ತು.
ಹ್ಞೂ ಹಾಂ,
ಅದರಲ್ಲಿ direction Girish Karnad, B V Karanth ಇವರೆಲ್ಲ ನಮಗೆ ಡೈರೆಕ್ಷನ್ ಹೇಳ್ಕೊಟ್ಟವರು. ಆಮೇಲೆ ಜಿ ವಿ ಶಿವಾನಂದು, ನಮ್ಮ ಬಿ ಜಯಶ್ರೀ ಇವರೆಲ್ಲ ಮೈಮಿಂಗು, ಆ್ಯಕ್ಟಿಂಗ್ ಇದನ್ನೆಲ್ಲ ಹೇಳ್ಕೊಟ್ಟವರು. ಮೇಕಪ್ಪನ್ನು ಮೇಕಪ್ ನಾಣಿಯವರು ನಮಗೆ ಕ್ಲಾಸ್ ತೊಗೊಳ್ತಿದ್ರು, ವೆಂಕಟರಾಮ್ ಅವರು.
ನಾಣಿ, ಓ ಓಕೆ,
ಆಮೇಲೆ ಲೈಟಿಂಗು ಇಂಟರ್ನ್ಯಾಷ್ನಲ್ ಫೇಮ್ ಇರುವಂತಹ ರಾಮಮೂರ್ತಿ, ರಾಮಮೂರ್ತಿಯವರು ನಮಗೆ ಲೈಟಿಂಗ್ ಹೇಳ್ಕೊಡೋರು. ಪ್ರಸನ್ನ ಅವರು ಅದರಲ್ಲಿ ಒಂದು ನಾಟಕ ಡೈರೆಕ್ಟರ್, ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಪ್ರಸನ್ನ ಅವರು ನಮಗೆ ಡೈರೆಕ್ಷನ್ ಹೇಳ್ಕೊಡ್ತಿದ್ರು. ಹೀಗೆ ಎಪ್ಪತ್ತೈದು ದಿವಸಗಳ ಒಂದು ತರಬೇತಿ ಕಾರ್ಯಕ್ರಮ ಆಯಿತು, ಕರ್ನಾಟಕ ನಾಟಕ ಅಕಾಡೆಮಿಯವರು ಕಂಡಕ್ಟ್ ಮಾಡಿದ್ದು.
ಅಕಾಡೆಮಿ.
ನಮ್ಮ ಕಾಲೇಜಿಂದ ನಾನು ಮತ್ತು ಗೋಪಾಲಕೃಷ್ಣ ನಾಯರಿ ಅಂತ ಕೇಳಿರಬೇಕು, ಆತ ಎನ್ ಎಸ್ ಡಿ ಮಾಡಿದರು.
ಹ್ಞೂ ಹಾಂ,
ಆಮೇಲಿಂದ ರಂಗಭೂಮಿನಲ್ಲೇ ಅವರು ಸಾಧನೆ ಮಾಡಿ ಸೇವೆ ಮಾಡಿ ತೀರ್ಕೊಂಬಿಟ್ರು ಇತ್ತೀಚೆಗೆ. ಗೋಪಾಲಕೃಷ್ಣ ನಾಯರಿ ನಾನು ಇಬ್ಬರು ಸೆಲೆಕ್ಟಾಗಿ ಆ ಟ್ರೈನಿಂಗ್ಗೆ ಕಾಲೇಜಿಂದ ಕಳಿಸಿದರು. ಸೊ ಆ ನಂಟು ಇದೆ.
ಮೊದಲನೇ ಸಿನಿಮಾ ಯಾವುದು ಸರ್?
ಹ್ಞೂ ನಾನೇ ಡೈಮಂಡ್ ಸೀಕ್ರೆಟ್ ಅಂತ, diamond secret.
ಸಿನಿಮಾ ಹೆಸರು? ಓ, diamond secret. Okay,
So colour film ಅದು. ಬಟ್ ಪಾಪ ಅವ್ರು ಪ್ಲ್ಯಾನ್ ಮಾಡಿದಾಗೆ ಅದನ್ನು ಬೇಗ ಬೇಗ ಮುಗ್ಸೋಕ್ಕಾಗಲಿಲ್ಲ, ಸ್ವಲ್ಪ ಆರ್ಥಿಕ ಹೊಡೆತ ಬಿತ್ತು, ಸ್ವಲ್ಪ ನಿಧಾನ ಆಯಿತು. ಆ ಪಿಕ್ಚರು ಶೂಟಿಂಗ್ ನಡೆಯುವಾಗಲೇ ಆವಾಗ ವಿಜಯ್ ಚಿತ್ರನಲ್ಲಿ ಒಂದು ಮೂರು ನಾಲ್ಕು ಪೇಜಿನ ಆರ್ಟಿಕಲ್ಲು ಎಲ್ಲ ಸ್ಟಿಲ್ಸ್ ಹಾಕ್ಬಿಟ್ಟು ತುಂಬ ಒಳ್ಳೆ ಆರ್ಟಿಕಲ್ ಬರೆದಿದ್ರು.
ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆ
ಅಂಬರೀಷ್ ಅವ್ರಿಗೆ ಹೋಲಿಸಿ ನನ್ನ ಬಗ್ಗೆ ಬರೆದುಬಿಟ್ಟಿದ್ರು.
ಓ ಓಕೆ,
ಅಂಬರೀಷ್ ಅವ್ರು ಬಂದಿದ್ದು ಸೆವೆಂಟಿ ಒನ್ ಸೆವೆಂಟಿ ಟೂ ಹಾಗಲ್ವಾ, ನಾನು ಸೆವೆಂಟಿ ಏಯ್ಟಲ್ಲಿ ಇನ್ನೊಬ್ಬ ಅಂಬರೀಷ್ ಅನ್ನೋ ಥರ ಎಲ್ಲ ಬರೆದು ಮಾಡಿದರು ವಿಜಯ ವಿಜಯ್ ಚಿತ್ರ ಆರ್ಟಿಕಲಲ್ಲಿ.
ಹೌದು.
ಯಾಕದು? ಏನು ಹೋಲಿಕೆ ಏನಿತ್ತು?
ಹೋಲಿಕೆ ಏನಿಲ್ಲ, ಈ ಸಿನಿಮಾ ಬಗ್ಗೆ ಬರಿಬೇಕಲ್ಲ. ನಾನು ಆವಾಗ ಅಂಬರೀಷ್ ಅವ್ರ ಥರ ಕಾಣಿಸ್ತಿದ್ದೆ.
ಹಾಂ, ಓಕೆ.
ಸೊ ನನ್ನನ್ನು ಜೂನಿಯರ್ ಅಂಬರೀಷ್ ಅಂತ ಕೂಡ ಕರೆಯೋರು.
ಓ, ಹಾಗೆ. ಓ,
ಸೊ ಹಾಗಾಗಿ ತುಂಬ ಕೂದಲಿತ್ತು ತಲೆ ತುಂಬ. I use to resemble Ambareesh ಅವರು.
ಅಂಬರೀಷ್. ಹಾಂ,
ಸೊ ಹಾಗಾಗಿ ಆ ಹೋಲಿಕೆ ಇದೆ ಅನ್ನೋದನ್ನು ಬರೆದಿದ್ರು. ಅದರ್ವೈಸ್ ಆ ಸಿನಿಮಾ ಬಗ್ಗೆ ಲೇಖನ ಅಷ್ಟೇ, ಒಂದು ಸ್ಟಿಲ್ಸ್ ಎಲ್ಲ ಹಾಕಿ. ಯಾವುದೇ ಸಿನಿಮಾ ಬಂದರೂ ರೂಪತಾರ ಮತ್ತು ವಿಜಯ್ ಚಿತ್ರಲ್ಲಿ ಬರ್ತಿತ್ತಲ್ಲ, ಹಾಗೆ ಇದು ಬಂದಿತ್ತು.
ಹೌದು. ಹ್ಞೂ.
ಬಟ್ ಏನಾಯಿತು, ಅದು ಹಾಗೆ ಕಂಟಿನ್ಯೂ ಆಗಿ ನಾನು ಆಗಲೇ ಒಂದು ಸ್ವಲ್ಪ ಗಟ್ಟಿಯಾಗಿ ತಳ ಊರಬಹುದಿತ್ತು. ನಾವು ಎಲ್ಲ ಹಣೆ ಬರಹ ಅಲ್ಲ, ನಮ್ಮಪ್ಪ ಆ್ಯಕ್ಸಿಡೆಂಟಲ್ಲಿ ಹೊಟ್ಟೋದ್ರು. ಈ ಪಿಕ್ಚರು ಶೂಟಿಂಗ್ ಸ್ವಲ್ಪ ಡಿಲೇ ಆಯಿತು. ಅವ್ರು ಆ್ಯಕ್ಸಿಡೆಂಟಲ್ಲಿ ಹೋದಾಗ ಅವ್ರ ಕೆಲಸ ನನಗೆ ಬಂತು. ಈ ಈ ಮಾಹಿತಿನ ನಾನು ಬೇರೆ ಸಂದರ್ಭಗಳಲ್ಲಿ ಬೇರೆ ಇಂಟರ್ವ್ಯೂಗಳಲ್ಲಿ ಆಲ್ರೆಡಿ ಹೇಳಿದ್ದೀನಿ, ಮತ್ತೆ ರಿಪೀಟ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಅವ್ರ ಕೆಲಸ ತೊಗೊಂಡೆ, ಟ್ರ್ಯಾಕ್ ಚೇಂಜ್ ಆಯಿತು. ಅದು ಗೌರ್ಮೆಂಟ್ ಕೆಲಸಕ್ಕೆ ಸೇರಿಕೊಂಡೆ, ಅಲ್ಲೊಂದು ವರ್ಷ ಇದ್ದೆ. ಆನಂತರ ಬ್ಯಾಂಕ್ ಎಕ್ಸಾಮ್ ಬರೆದೆ, ಬ್ಯಾಂಕ್ ಎಕ್ಸಾಮ್ಸ್ ಬ್ಯಾಂಕ್ ಎಕ್ಸಾಮಲ್ಲಿ ಸೆಲೆಕ್ಟ್ ಆದೆ, ಪಾಸಾದೆ. ಕೆನರಾ ಬ್ಯಾಂಕಲ್ಲಿ ನನಗೆ ಕೆಲಸ ಸಿಕ್ತು.
ಬಟ್ ನಿಮ್ಮ ವಾಯ್ಸ್ಗೆ ಅವಾಗ ತುಂಬ ಇದಿತ್ತು ಸರ್?
ನಾನು ಆಕಾಶವಾಣಿ ಆಕಾಶವಾಣಿ ನಾಟಕಗಳು ಮಾಡ್ತಿದ್ದಲ್ಲ, ಸೆವೆಂಟಿ ಸಿಕ್ಸಲ್ಲೇ ಆಡಿಷನ್ ಆಗಿತ್ತು ಅಲ್ವಾ.
ಚೆನ್ನಾಗಿ. ಹಾಂ ಹಾಂ, ಓಕೆ, ಆಯಿತು. ಹಾಂ, ಅಲ್ಲ, ರೆಕಗ್ನಿಷನ್ ಹೇಗೆ ಸಿಗ್ತಿತ್ತು ಬರೀ ವಾಯ್ಸ್ಗೆ?
ರೆಕಗ್ನಿಷನ್ ಅಂದರೆ ನಮ್ಮ ಅಕ್ಕ ಅಷ್ಟೊತ್ತಿಗೆ ಫೇಮಸ್ ಡಬ್ಬಿಂಗ್ ಆರ್ಟಿಸ್ಟ್ ಆಗಿದ್ದರು.
ಹಾಂ, ಡಬ್ಬಿಂಗ್ ಆರ್ಟಿಸ್ಟ್
ನಮ್ಮ ಅಕ್ಕನ ಜೊತೆ ನಾನು ಹೋಗ್ತಿದ್ದೆ ಡಬ್ಬಿಂಗಿಗೆ, ಗಾಯತ್ರಿ ಜೊತೆ ನಾನು ಹೋಗ್ತಿದ್ದೆ ಡಬ್ಬಿಂಗ್ಗಳು ನೋಡೋದಕ್ಕೆ ಅಂತ.
ಗಾಯತ್ರಿ ಅವರು, ಗಾಯತ್ರಿ ಪ್ರಭಾಕರ್ ಅವರು.
ಸೊ ಹೇಗೋ ಗೊತ್ತಾಗಿದೆ ನಾನು ಆಕಾಶವಾಣಿಲೆಲ್ಲ ಮಾಡ್ತೀನಿ, ಆಕಾಶವಾಣಿ ನಟ ಅಂತ ಹೇಗೋ ಗೊತ್ತಾಗಿದೆ. ನಾರಿ ಸ್ವರ್ಗಕ್ಕೆ ದಾರಿ ಅಂತ ಒಂದು ಪಿಕ್ಚರು ಸರ್, ಸಿದ್ಧಲಿಂಗಯ್ಯ ಅವರ ಡೈರೆಕ್ಷನ್ನು, ತುಂಬ ದೊಡ್ಡ ಬ್ಯಾನರಲ್ಲಿ ಚಂದುಲಾಲ್ ಜೈನ್, ವೀರಾಸ್ವಾಮಿ ಅವರೆಲ್ಲ ಸೇರ್ಕೊಂಡು ಮಾಡಿದ್ದಂಥ ಪಿಕ್ಚರು.
ಹೌದು ಹೌದು.
ಅಣ್ಣ ಅವರ ಡಾಕ್ಟರ್ ರಾಜ್ ಅವರ ತಮ್ಮ ವರದರಾಜ್ ಅವರು, ಅವರು ಒಬ್ಬ ಮೇ ದೊಡ್ಡ ಮೇಧಾವಿ, ನಮ್ಮ ಚಿತ್ರೋದ್ಯಮದ ದೊಡ್ಡ ಹೆಸರು ವರದರಾಜ್ ಅವರೆಲ್ಲ ಸೇರಿ ಮಾಡಿದ್ದು ಅದು ಪಿಕ್ಚರು.
ಹಾಂ,
ಡೈರೆಕ್ಷನ್ನು ಸಿದ್ಧಲಿಂಗಯ್ಯನವರು. ನಾರಿ ಸ್ವರ್ಗಕ್ಕೆ ದಾರಿಲಿ ಸೆಕೆಂಡ್ ಹೀರೋಗೆ ನಾನು ಡಬ್ ಮಾಡಬೇಕು ಅಂತ ನನಗೊಂದು ಆಫರ್ ಬಂತು. ನನಗೆ ಆಶ್ಚರ್ಯ, ನಾನು ಡಬ್ಬಿಂಗೇ ಮಾಡಿಲ್ಲ ಹೇಗೆ ಅಂತ. ಸಾರ್ ನನ್ನ ಕರೀಬೇಕು ಅಂತ ಬಂದಿದ್ದೀರೋ ಅಥವಾ ನಮ್ಮ ಅಕ್ಕ ಬೇಕಾ ನಿಮಗೆ ಅಂತ. ನೀವೇ ಬೇಕು ಅಂತ ಅಲ್ಲಿ ಚಿತ್ರೋದ್ಯಮದಲ್ಲಿ ಮಹಾಬಲ ಅಂತ ಇವತ್ತು ಚಲನಚಿತ್ರ ಕಾರ್ಮಿಕರ ಒಕ್ಕೂಟದ ಅಧ್ಯಕ್ಷರಾಗಿದ್ದಾರೆ ಮಹಾಬಲ. ಆವಾಗ ಡ್ರೈವರು ವೀರಾಸ್ವಾಮಿ ಅವರ ಬ್ಯಾನರಲ್ಲಿ ಅವ್ರು ಕೆಲಸ ಮಾಡ್ತಿದ್ರು. ಅವ್ರ ಕಾರಲ್ಲಿ ಬಂದು ಕರ್ಕೊಂಡು ಹೋಗಿದ್ರು. ಅದು ಫಸ್ಟು ಫಿಲಮ್ ಸರ್.
ಹೆಂಗೆ ಸರ್ ಅದನ್ನು ಅಂದರೆ ಟೋನ್ ಹೆಂಗೆ ಸೆಟ್ ಮಾಡ್ಕೋತಿದ್ರಿ? ಆ ಕಲಾವಿದರು ನೋಡೋ ಅವರ ದೇಹ ಭಾಷೆಗೋ ಹೆಂಗೆ ಸೆಟ್ ಮಾಡ್ಕೊಳ್ತಿದ್ರಿ ನೀವು?
ನಾನು ಆ ದೇಹಕ್ಕೆ ಹೊಂದ್ಕೊಳ್ಳೋ ಥರ ನಾನೊಂದು ವಾಯ್ಸ್ ಒಂದು ಸ್ವಲ್ಪ ನಾನು ಬದಲಾವಣೆ ಮಾಡ್ಕೋತಿದ್ದೆ. ಒಂದು ಸ್ವಲ್ಪ ಬೇಸ್ ಮಾಡ್ಕೊಳ್ಳೋದು, ಸ್ವಲ್ಪ ಥಿನ್ ಮಾಡ್ಕೊಳ್ಳೋದು, ಈ ಥರದ್ದು.
ಮಾಡ್ಕೋತೀರಿ. ಹಾಂ, ಓಕೆ. ಹಾಂ,
ಆಮೇಲೆ ಅವರೇ ಅಲ್ಲಿ ಮಾತಾಡಿರ್ತಾರಲ್ಲ, ಆ ಪೈಲಟ್ ಟ್ರ್ಯಾಕ್ ನಮಗೆ ಒಂದು ಒಂದು ಫೀಡ್ಬ್ಯಾಕ್ ಅಂತೂ ಕೊಡುತ್ತೆ.
ಕೇಳಿಸ್ತಿರ್ತಾರೆ. ಕರೆಕ್ಟು ಕರೆಕ್ಟು.
ಅಂದರೆ ಆ ಮಾಡ್ಯುಲೇಷನ್ನು, ಅವರು ಯಾವ ಧಾಟಿನಲ್ಲಿ ಮಾತಾಡಿದ್ದಾರೆ ಏನು ಅಂತ, ಆ ಧಾಟಿ ಮೇಂಟೈನ್ ಮಾಡಿಕೊಂಡು ಆ ಪರ್ಸನಾಲಿಟಿ ಕರೆಕ್ಟಾಗಿ ನಾವು ಒಂದು ಸ್ವಲ್ಪ ವಾಯ್ಸು ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳೋದು ಬಿಟ್ಟರೆ, ನಾನು ಮಿಮಿಕ್ರಿ ಅಂತ ಯಾವತ್ತೂ ಟ್ರೈ ಮಾಡಲಿಲ್ಲ ಹರೀಶ್.
ಹ್ಞೂ.
ನಾನು ಮಿಮಿಕ್ರಿ ಒಬ್ಬ ಕಲಾವಿದನ ವಾಯ್ಸನ್ನು ನಾನು ಅನುಕರಣೆ ಮಾಡಿ ನಾನು ಅವ್ರಿಗೆ ಮಾಡ್ತೀನಿ ಅನ್ನೋ ಪ್ರಯತ್ನನ ನಾನು ಮಾಡಿದರೆ ಆಗ್ತಿತ್ತು ಏನೋ, ನಾನು ಮಾಡೋಕ್ಕೆ ಹೋಗಲಿಲ್ಲ. ನಾನು ನೇರವಾಗೇ ಮಾಡ್ತಿದ್ದೆ ಡಬ್ಬಿಂಗು.
ಅವಾಗ ಅಂದರೆ ಎಂಬತ್ತರ ದಶಕದ ನಂತರದಲ್ಲಿ, ಅಂದರೆ ನೀವು ಧ್ವನಿ ಕೊಡೋಕೆ ಶುರು ಮಾಡಿದ್ಮೇಲೆ ವರ್ಷಕ್ಕೆ ಎಷ್ಟು ಮೂವಿ ಆಗ್ತಿತ್ತು ಸರ್?
ನೀವು ಎಷ್ಟಕ್ಕೆ ಧ್ವನಿ ಕೊಡ್ತಿದ್ರಿ?
ತುಂಬ ಕಮ್ಮಿ, ಏನೊಂದು ವರ್ಷಕ್ಕೆ ಒಂದು ಐವತ್ತರಿಂದ ಅರವತ್ತು ಚಿತ್ರಗಳು ಅಷ್ಟೇ ಮ್ಯಾಕ್ಸಿಮಮ್.
ಬರ್ತಿತ್ತು. ನೀವು ಅದ್ರ ಎಷ್ಟು ಸಿನಿಮಾಗೆ ನೀವು ಡಬ್ಬಿಂಗ್ ಇರ್ತಿದ್ರಿ
ಅದರಲ್ಲೊಂದು ಇಪ್ಪತ್ತೈದು ಮೂವತ್ತು ಪಿಕ್ಚರ್ಗಳಿಗೆ ನಾವು ಧ್ವನಿ ಇರೋದು.
ಸರ್? ನೀವೇ ಒಂದು ಅರವತ್ತೈದು ಪರ್ಸೆಂಟ್ ನೀವೇ ಆಳ್ತಿದ್ರಿ ಸರ್ ಅಲ್ವಾ?
ಇಲ್ಲ, ಎಸ್,
ಅಷ್ಟರಲ್ಲಿ ಅಂದರೆ ನೀವೆಷ್ಟು ಬ್ಯುಸಿ ಸ್ಕೆಡ್ಯೂಲ್ ಇರ್ತಿತ್ತು. ಈ ಕಡೆ ಕೆನರಾ ಬ್ಯಾಂಕ್ ಎಂಪ್ಲಾಯಿ, ಈ ಕಡೆ ನಾಟಕಗಳನ್ನು ಮಾಡಬೇಕು, ಕಲಾಕ್ಷೇತ್ರಕ್ಕೆ ಹೋಗ್ಬೇಕು, ವೃತ್ತಿ ರಂಗಭೂಮಿ ಇದೆ, ಪ್ಲಸ್ ಆಗಲೇ ದೂರದರ್ಶನಕ್ಕೆ ಎಂಟ್ರಿ ಕೊಟ್ಟಿದ್ರಿ.
ಹೌದು. ನ್ಯೂಸ್ ನ್ಯೂಸ್ ಇಷ್ಟರ ಮಧ್ಯ ದೂರದರ್ಶನ ಎಂಬತ್ತೊಂಬತ್ತಲ್ಲಿ ದೂರದರ್ಶನದಲ್ಲಿ ದೂರದರ್ಶನದ ನಾಟಕಗಳಲ್ಲಿ ಮಾಡ್ತಿದ್ದೆ.
ಹಾಂ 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 ಓಕೆ
ನಮ್ಮಲ್ಲಿ ಇಲ್ಲಿ ಸ್ಟುಡಿಯೋನೇ ಇರಲಿಲ್ಲ, ಸ್ಟುಡಿಯೋ ಇದ್ದಿದ್ದು ಹೈದ್ರಾಬಾದಲ್ಲಿ.
ಓಕೆ ಹೌದು.
ಅಂದರೆ ದೂರದರ್ಶನದ ಸ್ಟುಡಿಯೋ ಹೈದ್ರಾಬಾದಲ್ಲಿ ಇತ್ತು ಆಲ್ರೆಡಿ, ತೆಲುಗು ಕಾರ್ಯಕ್ರಮಗಳೆಲ್ಲ ಮಾಡ್ತಾಯಿದ್ರು.
ಅಂದರೆ ಈ ಜೆ ಸಿ ನಗರದಲ್ಲಿರೋ ಸ್ಟುಡಿಯೋ ಇರಲಿಲ್ಲ.
ಜೆ ಸಿ ನಗರದಲ್ಲಿ ಅದಕ್ಕೆ ಮುಂಚೆ, ಜೆ ಸಿ ನಗರಕ್ಕೆ ಮುಂಚೆ ನಿಮ್ಗೆ ಗೊತ್ತಿಲ್ವಾ, ಇದಿದೆಯಲ್ಲ ನಮ್ಮ ಅಂಬೇಡ್ಕರ್ ಬೀದಿ, ಅಲ್ಲಿ ಏನದು ಬಿಲ್ಡಿಂಗು, ಬಿಲ್ಡಿಂಗ್ ಹೆಸರು ಮತ್ತೆ ಕಾರ್ನರಲ್ಲಿ ಆ ಕಾಫಿ ಬೋರ್ಡ್ ಎದುರುಗಡೆ ಏನು ಬಿಲ್ಡಿಂಗಪ್ಪ ಅದು, ಹೇಳ್ತೀನಿ ಆಮೇಲೆ, ಮಲ್ಟಿ ಸಮಥಿಂಗ್ ವಿಶ್ವೇಶ್ವರಯ್ಯ ಇದು ಟವರ್, ಆ ಬಿಲ್ಡಿಂಗ್ ಇದೆಯಲ್ಲ ಅದರಲ್ಲಿ.
ಹಾಂ ಓಕೆ ಓಕೆ ವಿಶ್ವೇಶ್ವರಯ್ಯ ಹಾಂ ಟವರ್, ಹಾಂ ಜಿ ಪಿ ಒ ಈ ಕಡೆ ಸೈಡು.
ಹೌದು, G P O diagonally opposite.
ಹಾಂ ಹೌದು ಹೌದು
ಅದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಫ್ಲೋರ್ ದೂರದರ್ಶನ, ಬೆಂಗಳೂರು ದೂರದರ್ಶನ ಪ್ರಾರಂಭ ಆಗಿದ್ದಲ್ಲಿ ಪ್ರಾರಂಭ ಆಗಿದ್ದಲ್ಲಿ ಆಮೇಲೆ ಸ್ವಂತ ಜಾಗ ಇಲ್ಲಿ ಬಂದಮೇಲೆ ಸ್ಟುಡಿಯೋ ಇಲ್ಲಿ ಬಿಲ್ಡ್ ಆದಮೇಲೆ ಇಲ್ಲಿಗೆ ಬಂದರು.
ಫ್ಲೋರಲ್ಲಿ. ಹಾಂ ಹಾಂ ಓಕೆ ಓಕೆ ಹಾಂ
ಅದಕ್ಕೆ ಮುಂಚೆ ಹೈದ್ರಾಬಾದಲ್ಲಿ ಸ್ಟುಡಿಯೋ ಇತ್ತಲ್ವಾ, ಹೈದ್ರಾಬಾದ್ ಸ್ಟುಡಿಯೋನಲ್ಲಿ one hour programme Kannada programme chunk ಒಂದಿತ್ತು. ಕನ್ನಡ ಪ್ರೋಗ್ರಾ ಪ್ರೋಗ್ರಾಮ್ಗಳನ್ನ ಅಲ್ಲಿ ಟೆಲಿಕಾಸ್ಟ್ ಮಾಡೋರು ಹೈದ್ರಾಬಾದಲ್ಲಿ, ಅಂದರೆ ಆಂಧ್ರದಲ್ಲಿ. ಆ ನಾಟಕಗಳಿಗೆ ನಾವು ಇಲ್ಲಿಂದ ಹೋಗಿ ಅಲ್ಲಿ ಹೈದ್ರಾಬಾದಲ್ಲಿ ಶೂಟಿಂಗ್ ಆಗಿ ಅಲ್ಲಿ ಟೆಲಿಕಾಸ್ಟ್ ಮಾಡೋರು. ಟೆಲಿಕಾಸ್ಟ್ ಸೆಂಟರು ಇರಲಿಲ್ಲ.
ಓಕೆ
ಆ ನಂತರ ಫಸ್ಟು ಟೆಲಿಕಾಸ್ಟ್ ಸೆಂಟರ್ ಅಂತ ಬಂದಿದ್ದು ಗುಲ್ಬರ್ಗಾದಲ್ಲಿ. ಇಡೀ ಕರ್ನಾಟಕದಲ್ಲಿ ಗುಲ್ಬರ್ಗಾಲಿ ಟ್ರಾನ್ಸ್ಮಿಷನ್ ಸೆಂಟರ್ ಪ್ರಾರಂಭ ಆಗಿದ್ದೇನೆ, ದೂರದರ್ಶನದ ಟ್ರಾನ್ಸ್ಮಿಷನ್ ಶುರು ಆಗಿದ್ದೆ ಗುಲ್ಬರ್ಗ.
ಓಕೆ ದೂರದರ್ಶನ. ಹಾಂ ಹಾಂ
ಹೈದ್ರಾಬಾದಲ್ಲಿ ಶೂಟ್ ಮಾಡಿದ ಕಾರ್ಯಕ್ರಮಗಳು ಆ ಒನ್ ಅವರ್ ಚಂಕ್ ಏನಿತ್ತು ಅಲ್ಲವ್ರು ಹಾಕೋರಲ್ವ, ಅದನ್ನು ಶೂಟಿಂಗ್ ಮಾತ್ರ ಅಲ್ಲಿ ಟೆಲಿಕಾಸ್ಟ್ ಆಗ್ತಾ ಇದ್ದಿದ್ದು ಗುಲ್ಬರ್ಗ.
ಹ್ಞೂ
ಇಡೀ ಕರ್ನಾಟಕಕ್ಕೆ ರೀಚ್ ಆಗೋಕ್ಕೆ ಅದು ಅನುಕೂಲ ಆಯಿತು.
ಓಕೆ ಹಾಂ.
ಆ ನಂತರ ಬೆಂಗಳೂರಿಗೆ ಇಲ್ಲಿ ಫಸ್ಟು, ಆಮೇಲಿಂದ ಈಗ ಜೆ ಸಿ ನಗರದಲ್ಲಿ ಏನಿದೆ ದೊಡ್ಡ ಸ್ಟುಡಿಯೋ, ಆ ಸ್ಟುಡಿಯೋ.